ಅಪ್ಪ, ಅಯ್ಯಪ್ಪ, ಈ ಉರಿತಾ ಇರೋದಕ್ಕೆ ಏನು ಮಾಡೋಣಪ್ಪ ಅನ್ನಿಸ್ತೈತೆ ನನಗೆ. ನೋಡು, ನನಗೆ ಉರಿತಾ ಇರೋದಕ್ಕೆ ನನಗೆ ಅವಳಿಗೆ ಏನಾನ ಈಗ ಹೋಗಿ ಎಣ್ಣೆಗಿಣ್ಣೆ ಕಾಸಿ ಅವಳ ಕಾಲ ಮ್ಯಾಕೆ ಒಯ್ದು ಬಿಡೋಣ ಅಂಬ ಸೀಟು ಬತ್ತೈತೆ ನನಗೆ. ಏನು ಮಾಡೋಣ ಅನ್ಸರಿಸ್ಕೊಂಡು ಸುಮ್ಮನಿದ್ದೀನಿ. ಅಯ್ಯೋ, ಉರಿ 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 ಉರಿ.
ಒಂಬಕ್ಕಾಗೈತೇನೆ, ನಾನು ಹೊಲ್ತಕ್ಕೆ ಹೋಗ್ಬೇಕಾಗಿತ್ತು.
ಅಯ್ಯೋ, ಒಂಬಕ್ಕಿನ್ಯಾವ ಮಾಡೋಣಪ್ಪ ನನಗೆ? ಇಲ್ಲಿ ನೋಡಿಲ್ಲಿ, ಕಾಲಿಂಗ್ ಆಗೈತೆ. ಉರಿ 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 ಹೊಡ್ತಾ ಅಂತೀನಿ. ಅವ್ನು ಬದುಕು ಮಾಡಂಗಿಲ್ಲ, ಏನಿಲ್ಲ. ಮೊಸರು ತೊಳ್ದಿಕ್ಕಂಗಿಲ್ಲ. ಇದ್ರಾಗ ಏನೇ ಮೊಸರೆ ತೊಳೆದೆ. ಕಾಲು ನೋಯ್ತಾಯ್ತೆ ನನಗೆ, ಅಡುಗೆ ಮಾಡೋಕ್ಕಾಗ್ತಿಲ್ಲ. ನಾನು ಅಡುಗೆ ಮಾಡಲ್ಲ. ಎಲ್ಲ ನಾವು ಒಟ್ಕಿಟ್ಲಾಗ ಎರಡು ಇಡ್ಲಿ ತಿಂದೋಗು, ನನ್ನ ಕೈಲಿ ಆಗಲ್ಲ, ಅಡುಗೆ ಮಾಡೋಕ್ಕಾಗಲ್ಲ ಕಣಪ್ಪ. ನಂತಾಗ ಆಗಲ್ಲ, ನನಗಾಗಲ್ಲ ಅಡುಗೆ ಮಾಡೋಕ್ಕೆ. ಕಾಲು ಹಂಗೆ ಹಿಂಗೆ ಉರಿತಾ ಇಲ್ಲ. ಅಯ್ಯಪ್ಪ, ಹುಡುಗಿನೇ ಹೇಳು, ಇತ್ತೀಚೆಗೆ ಯಾಕೆ ಹಂಗೆ ಕೆಟ್ಟ ಮೆಟ್ಟಿಡ್ದೈತೋ ಏನೋ. ಗಂಡಸ್ರು ತಗೆ ಅಲ್ಲಿ ಕಿಸ್ಕೊಂಡು ಮಾತಾಡ್ತಿರುತ್ತಲ್ಲ ಎಲ್ಲ ನಾನು ನಿಂತ್ಕೊಂಡು. ಬಾರಮ್ಮ ಅಂತ ಕರೆದಿದ್ಕೆ ನನ್ನ ಮ್ಯಾಕೆ ನೀರು ತಂದು ಒಯ್ಯೋದಿಲ್ಲಿ ಕಾಲು ಮ್ಯಾಕೆ. ಅದಿನ್ನೂ ಸೆಪ್ಟಿಕ್ ಆದಂಗಾಗಿ ಉರಿ ಹೊಡ್ತಾ ಉರಿ ಹೊಡ್ತಾ ಉರಿ ಹೊಡ್ತಾ ಆಗ್ತೈತೆ. ತಡ್ಕಮಕ್ಕಾಗ್ತಾ ಇಲ್ಲ ನನಗೆ, ಅಷ್ಟು ಉರಿ ಹೊಡ್ತಾ. ಆ ಹುಡುಗಿತಾಗ ಏನೇ ಅಂದ್ರೂ ಒಳ್ಳೆ ಬುದ್ಧಿ ಇಲ್ಲ ಅದತ್ತಾಗೆ. ಅಯ್ಯೋ ದೇವ್ರೆ, ಅದಕ್ಕೆ ನಾನು ಹೇಳಿಯ ಹಿಂಗೆ ಗೊತ್ತೈತಿ ಆ ಹುಡ್ಗ. ಅಯ್ಯೋ ಯಪ್ಪ, ಅದೊಂದು ಸುಸ ಹೇಳಿದ ಮಾತು ಕೇಳಲ್ಲ, ಒಂದು ಸುಸ ಹೇಳಿದ ಮಾತು ಕೇಳಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಆ ಹುಡುಗನೇ ರಾಮ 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 ರಾಮ. ಅಯ್ಯೋ, ಬೋಲಿ ಅಡ್ಡಮ್ ಸಡ್ಡಮ್ ಹೇಳಪ್ಪ, ಒಳ್ಳೆ ಬುದ್ಧಿ ಕಲ್ತಿಲ್ಲ. ಏನಂದ್ರೆ ನಿನ್ನ ಮಕ್ಕಳು ಒಳ್ಳೆ ಬುದ್ಧಿ ಕಲ್ತಿಲ್ಲ ಕಣಪ್ಪ.
ಅಲ್ಲ, ನಾನು ಹೇಳಿದ್ದೀನಿ ಅವಳಿಗೆ, ಎಲ್ಲ ಕೆಲಸ ಮಾಡ್ಕೊಂಡು ಕೊಡು ಅಂತ ಹೇಳಿ. ಎಲ್ಲ ಹೇಳಿದ ಮೇಲೂ ಈ ಯಾಕೆ ಹಿಂಗೆ ಮಾಡಬೇಕು? ಹಾಂ, ಈ ಎಲ್ಲ ಪಾತ್ರೆ ತೊಳೆದಿಕ್ಕು, ಎಲ್ಲ ನಿಮ್ಮ ದಣ ನಿಮ್ಮ ಚಿಕ್ಕಮ್ಮಗೆ ಎಲ್ಲ ಕಸ ಮಾಡಿಕೊಡು, ಸೆನಕ್ಕಿಲ್ಲ ಅಂತ ಹೇಳಿ ಹೇಳೋಗಿದ್ದೀನಿ ಗಗನ್ಗೆ. ಹಂಗಾದ್ರೆ ಯಾತು ಪಾತ್ರೆ ಗೀತ್ರೆ ಯಾತು ತೊಳ್ಕೊಡ್ಲಿಲ್ವೇ?
ಇಲ್ಲ ಕಣಪ್ಪ, ಯಾತು ತೊಳ್ಕೊಟ್ಟಿಲ್ಲ. ನೋಡಗಲ್ ಚೌಕ ಬಾರ ಆಡ್ತಾ ಕೂತ್ಕೊಂಡವ್ರಿ. ಚೌಕ ಬಾರ ಆಡೋದೇ ಸಿರಿ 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 ಎಲ್ಲಾರನ್ನು ಕೂಡ ಗುಂಪ್ಲಾಕ್ಕೊಂಡು ಮಾತಾಡ್ಕೊಂಡು. ಆ ಹುಡುಗನ ಇವಳು ನನಗೆ ಒಯ್ತೈತಿ. ದೀಪನ್ನ ಬಂದು ಹಿಡ್ಕೊಂಡು ನಾನು ಬಿಡು, ಮಾತಾಡಬಾರ್ದು ಮಾತಾಡಬಾರ್ದು. ಅಯ್ಯೋ ನೋಡಪ್ಪ, ಅವರಮ್ಮ ಇದ್ದಿದ್ರೆ ಹಿಂಗೆ ಮಾಡ್ತಿದ್ಲೆ, ಇವರು ಚಿಕ್ಕಮ್ಮ ಆಗತ್ಗೆ ಒಯ್ತಾಳೆ ಅಂತ ಹೇಳಿ ಆ ಸೆಲಿ ಸೆಲೆಲ್ಲ ಆಡ್ಕೊಂತಾರೆ ಅಂತ ನಾನು ಆ ಹುಡುಗರ ಮೇಲೆ ಒಂದು ಏಟ್ ಕೈ ಮಾಡಲ್ಲ. ಹಿಂಗೆ ಕೈ ಹಿಂಗೆ ಇಕ್ಕಲ್ಲಪ್ಪ, ನಾನು ಕೈ ಹಿಂಗೆ ಇಕ್ಕಲ್ಲ. ನಾನು ಜೋರಾಗೆ ಗದ್ರಿಸೋದು ಇಲ್ಲ, ಬೈಯೋದು ಇಲ್ಲ. ನನಗೆ ಆ ಹುಡುಗರ್ನ ಬೈಬೇಕಂದ್ರೆ ಚಿಂತೆ ಆಗುತ್ತೆ ನನಗೆ. ಆ ಹುಡುಗರ್ನ ಬೈಬೇಕಂದ್ರೆ ನನಗೆ ಆಗಲ್ಲ, ಕಣ್ಣ ನೀರು ಬಂದಂಗೆ ಆಗ್ತೈತೆ. ಅಂಥದ್ರಾಗೆ ಅವು ಒಂದು ಈಟು ಅರ್ಥ ಮಾಡ್ಕೊಂಬಲ್ಲ. ಬಾರಮ್ಮ ಅಂತ ಕರೆದ್ರೆ ಬರಲ್ಲ, ಪಾತ್ರೆ ತೊಳ್ಕೊಡಲ್ಲ, ಏನಿಲ್ಲ. ಮನೆಯಾಗಳದೊಂದು ಬದುಕು ಮುಟ್ಟಲ್ವಲ್ಲ.
ಎಲ್ಗೋದ್ಲೀಗ? ಎಲ್ಗೋದ್ಲು? ತಡಿ, ಸರಿಯಾಗಿ ನಾಲ್ಕು ತೀಡ್ತೀನಿ ಹೋಗಿ, ನಾಲ್ಕು ಬಿಟ್ಟು ಬಿಡ್ತೀನಿ. ಹ್ಞೂ, ಬಾಯಿಲಿ ಫಸ್ಟು ಮನೆಯಾಗಳದ್ ಕೆಲಸ ಎಲ್ಲ ಮಾಡು ಅಂತ. ಓ, ನಾನು ಬಿಡು ಬಿಡು ಬಿಡು, ಅಯ್ಯೋ ಅರ್ಥ ಮಾಡ್ಕೊಂತಾಳೆ ಅಂತ ಸುಮ್ಮನಿದ್ರೆ ಯಾಕೆ ಇತ್ತೀಚೆಗೆ ಜಾಸ್ತಿ ಮಾಡ್ತಾ ಇದ್ದಾಳೆ. ಹ್ಞೂ, ನಾನೆಲ್ಲನ ಕೇಳ್ತೀನಿ, ಸುಮ್ಕಿರು. ಅಡುಗೆ ಮಾಡು ನೀನು, ಆದ್ರೆ ಮಾಡು, ಇಲ್ಲಾಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ? ಎರಡು ಇಡ್ಲಿ ತತ್ತೀನಿ ತಿರ ಮಧ್ಯಾಹ್ನಕ್ಕೆ ಏನಾನ ಸ್ವಲ್ಪ ಅನ್ನ ಗಿನ್ನ ಅನ್ನ ಸಾಂಬಾರು ಯಾತನ ಮಾಡ್ಮಂತೆ. ಇನ್ನೇನು ಮಾಡೋಕ್ಕಾಗುತ್ತೆ? ಕಾಲು ಜಾಸ್ತಿ ಉರಿತೈತೆ, ಆಸ್ಪತ್ರೆಗೆ ನಾವು ಹೋಗಿ ಬರುವಂತತ್ತು.
ಉರಿ ಹೊಡ್ತಾ ಉರಿ ಹೊಡ್ತಾ ನನಗೆ ತಡ್ಕೊಂಬಕ್ಕಾಗ್ತಾ ಇಲ್ಲ. ಅವರಿಬ್ಬರು ಸೇರ್ಕೊಂಡು ಅಂಥದ್ದು ಮಾಡಿದ್ರು ನೋಡಪ್ಪ, ನಾನು ಸಾಕಿ ಬೆಳೆಸಿದ್ಕೆ ನನಗೆ ಎಂತ ತಂದರು. ಅಯ್ಯೋ, ಆ ಹುಡುಗ ಇನ್ನ ನಿನಗೆ ಇನ್ನೊಂದ್ಸತಿ ಕಾಸಿ ಎಳಿತೀನಿ ತಡಿ ಎಂಬುತ್ತಲ್ಲ ಆ ಹುಡುಗ, ಎಷ್ಟು ಇರಬೇಡ. ಅದೊಂದಿಟ್ಟು ಎಡ್ಡಮ್ ಸಡ್ಡಮ್ ಕಣಪ್ಪ, ನನ್ನ ಕೈಲಿ ಇರೋಕ್ಕಾಗಲ್ಲ. ನಾನು ಬೇಕಾದರೆ ನಮ್ಮೂರ್ಗೆ ಹೋದ್ರೆ ಹೋಗ್ತೀನಿ, ಹೋಗಿ ಹುಡುಗರ್ತಾಗೆ ಅಯ್ಯಪ್ಪ ಒಂದು ಸುಸ ಹೇಳಿದ ಮಾತು ಕೇಳಲ್ಲ. ಈಗಳಪ್ಪ ಬೈದ್ರೆ ನೋಡಪ್ಪ ಅವ್ರ ಚಿಕ್ಕಮ್ಮ ಬೈತಾಳೆ ಹಾಂ ಅಂತ ಹೇಳಿ ಜನ ಆಡ್ಕೊಂತಾರೆ. ಅವರಮ್ಮ ಇದ್ದಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ, ಹೆಂಗ ನೋಡ್ಕೊಂಬಳು ನೋಡಿ ಇವಳು ಚಿಕ್ಕಮ್ಮ ಆಗಕ್ಕೆ ಬೈತಾಳೆ ಅಂತ ನನ್ನ ನಂಬ್ತಾರೆ ಜನ. ನನ್ನ ನಂಬ್ತಾರೆ. ನಾನು ಒಂದು ಮಾತು ಬೈದಿಲ್ಲ, ಒಂದೇಟು ಒದ್ದಿಲ್ಲ, ಹಂಗೆ ನೋಡ್ಕೊಂಡಿದ್ದೀನಿ. ಹಂಗೆ ನೋಡ್ಕೊಂಡ್ರು ನನಗೆ ಹಿಂಗೆ ಅಂದರೆ ಎಷ್ಟು ಬೇಜಾರಾಗಣ. ನಾನು ಎಂಥ ಚೆನ್ನಾಗಿ ನೋಡ್ಕೊಂಡು ನನ್ನ ಮಗಳಿಗೆ ಇನ್ನೂ ಒಂದಿಟ್ಟು ಕಮ್ಮಿ ಮಾಡಿದ್ರು ಅವ್ರಿಗೆ ಕಮ್ಮಿ ಮಾಡಿಲ್ಲ ನಾನು. ಅಪ್ಪ ಅಪ್ಪ, ಅಕ್ಕಯ್ಯ ಅಮ್ಮಯ್ಯನ ಒಯ್ತು.
ಒಯ್ದ್ಲು? ಯಾರು ಒಯ್ದಿದ್ದು? ಯಾರಮ್ಮ ದೀಪು?
ಗಾಗ್ಗಿ ಅಕ್ಕ ಹೋಯ್ತು ಅಮ್ಮಯ್ಯಗೆ. ನೀರು ತಂದು ಮ್ಯಾಕೊಯ್ಯಂದು ಕರಿತೀಯ ನೀನು ಅಂತ ಹೇಳಿ ನಾನು ಅದ್ರಾಗೆ ಹೋಗಿ ಮೊಸರು ತಿಕ್ತಿದ್ದೀನಿ. ಬಂದು ಸಿಟ್ಟು ಬಂದಳಂಗೆ ಮ್ಯಾಕೆಲ್ಲ ಉರುಳಿಸ್ಬಿಟ್ಲು ನೀರ. ಮೊದಲೇ ಸೆಪ್ಟಿಕ್ ಆಗೈತಿ ಇದು, ನಾನೇನೆ ಸೆಪ್ಟಿಕ್ ಆಗೈತಲ್ಲಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅಂತದ್ರಾಗ ಇವಳು ನನಗೆ ಹಿಂಗೆ ಇದು ಮಾಡಿದ್ರೆ ನನಗೆ ಎಷ್ಟು ಇದಾಗುತ್ತಪ್ಪ. ನನಗೆ ಎಷ್ಟು ರಾತ್ರಿ ನಿದ್ದೆ ಬರಲಿಲ್ಲ ನೋವಿಗೆ. ಆಗ್ಲಿಸಿ ಆಗ್ಲಿಸಿ ಸಾಕಾಗ್ತೈತೆ ಅಪ್ಪ. ರಾತ್ರಿ ಎಲ್ಲ ನಿದ್ದಿಲ್ಲ, ರಾತ್ರಿ ಎಲ್ಲ ನಿದ್ದಿಲ್ಲ. ಎಷ್ಟು ಅನ್ಭವ್ಸನಪ್ಪ ನಾನು ಅಲ್ಲ ಈ ಹುಡುಗರ್ತಾಗೆ. ಅಲ್ಲ, ನಾನು ಆಗತಿ ನೋಡ್ಕೊಂಡೈದು ನಿನ್ನ ಯಾರನಾಗಿದ್ರೆ ಇರ್ತಿರ್ಲಿಲ್ಲ ಕಣಪ್ಪ. ದೇವ್ರ ಆಣಾಗೂ ಇರ್ತಿರ್ಲಿಲ್ಲ, ದೇವ್ರ ಆಣಾಗೂ ಇರ್ತಿರ್ಲಿಲ್ಲ ಇಲ್ಲಿ ಹುಡುಗರು ಯಾರು.
ಸುಮ್ಕಿರು, ನಾನೆಲ್ಲ ಎರಡು ಬಿಟ್ಟು ಕರ್ಕೊಂಬತ್ತೀನಿ ಬಾ ಇಲ್ಲಿ ಫಸ್ಟು ಅಂತ ಹೇಳಿ ಎಳ್ನ ಎರಡು ಬಿಟ್ಟು ಕರ್ಕೊಂಬತ್ತೀನಿ, ಸುಮ್ಮನಿರು. ಚೌಕಬರ ಆಡ್ತಾ ಇದ್ದಾಳೆ, ಹೋಗಿ ಎಳ್ಕೊಂಬತ್ತೀನಿ.
ಒಯ್ಬೇಡ ಸುಮ್ಕಿರು. ಹೆಂಗಳಪ್ಪ ಒಯ್ದು ಒಯ್ತಾರೆ ಅಮ್ಮಂಗಾಗುತ್ತೆ. ಬಿಡು ಸುಮ್ಕಿರು, ಒಯ್ಬೇಡ.
ಜನ ಹಂಗೆ ಮತ್ತೆ ಮಾತಾಡೋದು ನಿನ್ನ ಬಗ್ಗೆ. ಅಯ್ಯೋ ಒಯ್ತಾಳೆ, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾಳೆ, ನಿನಗೆ ಗೊತ್ತಿಲ್ಲ ಅಂತ ಮಾತಾಡ್ತಾರೆ. ಆ ಋತು ಹಂಗೆ ಹೇಳಿದ್ದು. ಆ ಋತುನು ಪ್ರವೀಣ ಬಂದಂತಾಗ ಹಂಗೆ ಹೇಳಿದ್ದು.
ಅವ್ರು ಹೇಳ್ತಾರೆ ಬಿಡಪ್ಪ, ಅವ್ರು ಹೇಳ್ತಾರೆ. ನಾನು ನೋಡ್ಕೊಂಬರಿ, ನನಗೆ ಗೊತ್ತು, ನನಗೆ ಗೊತ್ತು. ಅವರು ಏನು ಗುದ್ದಾಡ್ಲಿ ಮನೆಯಾಗೆ ಅಂತ ತಂದಿಕ್ತಾರೆ. ಅವ್ರ ಮಾತು ಕೇಳಬೇಡ. ನಾನು ಹುಡುಗರ್ನ ಕಣ್ಣ ಕಣ್ಣಿಕ್ಕೊಂಡು ನೋಡ್ಕೊಂಡಿದ್ದೀನಿ. ಹೆಂಗಿಲ್ಲಣು, ನನ್ನ ಹೆಂಗೆ ನನ್ನ ಮಗಳಿಗಿನ್ನ ಹೆಚ್ಚಾಗಿ ನೋಡ್ಕೊಂಡಿದ್ದೀನಿ ಅವ್ರನ್ನ. ಅವ್ರಿಗೊಂದು ಸ್ವಲ್ಪನಾದ್ರೂ ಪರಿಜ್ಞಾನ ಇಲ್ಲ.
ಅವ್ರ ಮತ್ತೆ ಹಂಗೆ ಮಾತಾಕ್ ಬಂದು ಹೇಳಿದ್ದು, ಮಾತಾಡಿಸ್ತಿರ್ಲಿಲ್ಲ, ಅವರೇ ಮಾತಾಡ್ಸಿ ಹೇಳಿರು. ನಾನು ಹಂಗೆ ಅಂದ್ಕೊಂಡು ಇವ್ರು ಸುಮ್ಮನೆ ಹೇಳ್ತಾರೆ ಅಂತ ಅಂದ್ಕೊಂಡು ನಮ್ಮ ಅಮ್ಮಣ್ಣ ಮಾಡೋದಪ್ಪ ಇತ್ತೀಚೆಗೆ ಋತುನ ಮಾತಾಡಿಸಿ ಅವ್ರು ಇಲ್ಲದ್ದೆಲ್ಲ ಹೇಳ್ಕೊಡ್ತಾರೆ ಗುದ್ದಾಡ್ಲಿ ಅಂತ. ನಾನು ಯಾವಾಗ ನಾವು ಒಂದಿಟ್ಟು ಮನೆದ ಅದನ್ನ ಕೇಳಿವ ಅವಾಗಿಂದ ನಮ್ಮ ಮೇಲೆ ಅವ್ರಿಗೆ ಸಿಟ್ಟು ಬಂದೈತಿ.
ಮತ್ತು ನಾವು ಯಾವಾಗ ಒಂದಿಟ್ಟು ಮನೆದು ನಮಗೆ ಬರಬೇಕು ಅಂತ ಅವಾಗಿಂದಲೂ ನಮ್ಮ ಮೇಲೆ ಸೇಡಿಕ್ಕೆ ಬಿಟ್ಟಾರ ಅವರು. ಯಾತ ಚಡಮ ಯಾತ ಹೇಳ್ತಾ ಇದೆಯಾ ಬಸಪ್ಪಂತಾಗೆ? ಯಾತಿಲ್ಲ ಕಣ್ಣಾಗಮ್ಮ, ಯಾಕೆ ಮಾತಾಡೋಣ ಹೇಳು. ಹಿಂಗೇನೆ ನಾನು ನಮ್ಮಯ್ಯಪ್ಪ ಮಾತಾಡ್ತೀನಿ. ಆ ಹುಡುಗಿ ಕಾಲು ಹಿಂಗಾಗೈತೆ, ಒಂದೊಂದೆರಡು ಪಾತ್ರೆ ಗೀತ್ರೆ ತೊಳ್ಕೊಡೋದು ಅದೆಲ್ಲ ಮಾಡಲ್ಲ. ಒದ್ಯಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಈಸ್ ದಿವಸ ಆಗೈತೆ ನಾನು ಒಂದೇಟು ಒದ್ದಿಲ್ಲ ಕಣೆ. ನಾನು ಹಂಗೆ ನೋಡ್ಕೊಂಡಿದ್ದೀನಿ, ನಾನೊಂದು ಮಾತು ಬೈಯಲ್ಲ, ಏನಿಲ್ಲ, ಹಂಗೆ ನೋಡ್ಕೊಂತೀನಿ. ಹಂಗೆ ನೋಡ್ಕೊಂಡ್ರು ಆ ಹುಡುಗರು ನನಗೆ ಎದೆದ್ರಿಗೆ ಹೆಂಗೆ ಮಾತಾಡ್ತವೆ, ಒಂದು ಸ್ವಲ್ಪನೂ ಹೇಳ್ದಂಗೆ ಕೇಳಲ್ಲ. ಅದಕ್ಕೆ ಅವ್ರ ಅಪ್ಪಗೆ ಹೇಳ್ತಾ ಇದ್ದೀನಿ, ನಂತಾಗೇನು ಕೇಳಲ್ಲಪ್ಪ ಅವರು, ಹಿಂಗೆ ಬಿಟ್ಟರೆ ಆಗಲ್ಲ. ಈಗ ನನ್ನ ಮಗಳು ಕೆಟ್ಟರೆ ಬೇರೆ ಅಲ್ಲ, ಅವ್ರು ಕೆಟ್ಟರೆ ಬೇರೆ ಅಲ್ಲ. ನಾನು ಯಾರಿಗೆ ಆಗಲಿ ಒಳ್ಳೇದು ಹೇಳೋದು, ನನ್ನ ಮಗಳಿದ್ದಂಗೆ ನನ್ನ ಮಗ ಇದ್ದಂಗೆ ಅಂತ ತಿಳ್ಕೊಂಡಿದ್ದೀನಿ ಅಂತ ನಾನು ಹೇಳ್ತೀನಿ. ನನ್ನ ಅತ್ತೆ ಅಯ್ಯಪ್ಪ ಬರೋವರೆಗೂ ಯಾತು ಮಾತಾಡೋದು ಬೇಡ ಅಂತ ಸುಮ್ಮನಿದ್ದೀನಿ, ಉಸಿರು ಬಿಟ್ಟಿಲ್ಲ. ಬಿಡತ್ತ, ಅವರೆಲ್ಲ ನಾವು ಹುಡುಗ್ರ ಆಟ, ಬುದ್ಧಿ ಕಲ್ತ್ಕೊಂತಾರೆ, ಇನ್ನೇನು ಮಾಡೋಕ್ಕಾಗುತ್ತೆ. ಎಲ್ಲನ ಆಡ್ತಿರ್ತಾರ, ಅವಕ್ಕೂ ಬೇಜಾರ ಮನೆ ಅತ್ತಾಗೆ. ಎಲ್ಲ ಹಿಂಗೆ ಚೌಕ ಬರ ಪೌಕ ಬರ ಆಡ್ತಿರ್ತಾರತ್ತ, ಬೇಜಾರಾಗುತ್ತಲ್ಲ, ಅದಕ್ಕೆ ಬಿಡು ಹೋಗ್ಲಿ. ಅಯ್ಯೋ ನನಗೆ ಉರಿ ಹೊಡ್ತಾ ಉರಿ ಹೊಡ್ತಾ ನೀರು ಸೆಲ್ ತಂದು ತಂದು ಸೆಲ್ಲಿಳು ಉರಿ ಹೊಡ್ತಾ ಉರಿ ಹೊಡ್ತಾ. ಯಾರನ್ನ ಕಂದರ್ ಮಾತಾಡಿರ್ಗಳಪ್ಪೋ ಮಾತಾಡ್ತಾಳೆ ಚೌಡಮ್ಮ, ಹುಡುಗರು ಅವರಮ್ಮ ಇಲ್ಲ ಅಂತ ಹೇಳಿ ಬೈಕ್ ಕೆಮ್ತಾರೆ ಅಂತ ಉಸಿರು ಬಿಡಲ್ಲ ನಾನು ಯಾರು ತಗೋನು.
ಆಸ್ಪತ್ರೆಗೆ ಹೋಗೋಣ, ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಬರೋಣ.
ಹೋಗಿ ಬರ್ಬೇಕಪ್ಪ, ನನ್ನ ಕೈಲಾಗಲ್ಲ, ತಡ್ಕೊಂಬಕ್ಕಾಗ್ತಿಲ್ಲ ನನ್ನ ಕೈಲಿ. ಅಪ್ಪ ದೇವರೇ, ಆಗ್ತಿಲ್ಲ, ಭಾಳ ನೋವು. ಅಯ್ಯೋ ಅಷ್ಟಿಷ್ಟು ನೋವಲ್ಲ, ಉರಿ ಹೊಡ್ತಾ ನೀರು ಬೇರೆ ಸೆಲ್ಲೆಳೆ ತಂದು ಅಯ್ಯೋ ಭಾಳ ನೋವು ಮಾಡ್ತಾಳೆ ಅವಳು. ಬೋಲು ಒಳ್ಳೆಳಲ್ಲ ಪಿಳ್ಳಿ ಏನಂದ್ರೂ ಹೇಳು ತಗ. ಈಗ್ಲಿಂದಲೇ ಒಳ್ಳೆ ಬುದ್ಧಿ ಕಲಿಸಿದ್ರೆ ಒಂದು ಹೋಯ್ತು ಕಣಪ್ಪ, ಇಲ್ಲಾಂದರೆ ಅದೇನು ಕೇಳೋ ಅಂಥದ್ದಲ್ಲ.
ಅಲ್ಲ, ನಾನು ಯಾತು ಹೇಳಿದ್ರು ಕೇಳುತ್ತಪ್ಪ ಗನ್ವಾಗಿ. ನಾನು ಯಾತೇನ ಹೇಳಲಿ, ಇಂಥದ್ದು ಮಾಡಮ್ಮ ಅಂತ ಹೇಳಿದ್ರೆ ಗನ್ವ ಮಾಡುತ್ತೆ.
ನೀನು ಹೇಳಿದ್ರೆ ಘನವಾಗಿ ಮಾಡ್ತಾಳೆ, ನಾನು ಹೇಳಿದ್ರೆ ಮಾಡಲ್ಲ. ನೀನು ಹೇಳಿದ್ದೇನು ಇಲ್ಲ ಅಂಬಲ್, ನೀನು ಇದ್ದಾಗ ಹಂಗೇನೆ ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಹೆಂಗೆ ಮಾತಾಡಿಸ್ತಾಳೆ, ನೀನು ಇಲ್ದಾಗ ಹಂಗೇನೆ ಹೋಗಿ ಬಾರೆ ಅಂತಲೂ ಮಾತಾಡ್ತಾಳೆ, ನನಗೆ ಮರ್ಯಾದೆನೇ ಕೊಡಲ್ಲ ಅವಳು. ಹಂಗೆ ಮಾತಾಡ್ತಾಳೆ. ಹಂಗೆ ಮಾತಾಡಬಾರ್ದು, ಮಕ್ಕಳು ಒಳ್ಳೆ ಬುದ್ಧಿ ಕಲಿಬೇಕು. ಯಾರ ಮಕ್ಕಳಾದ್ರೇನು ಒಳ್ಳೆ ಬುದ್ಧಿ ಕಲಿತು ಚೆನ್ನಾಗಿರ್ಬೇಕಮ್ಮ, ಹಂಗೆ ಮಾಡಬಾರ್ದು.
ಅಲ್ಲ, ಇವತ್ತು ಅನ್ಯಾಯ ಆಡಬಾರ್ದು. ನೋಡ್ಕೊಂಡವಳೆ, ಒಂದೇಟು ಒದ್ದಿಲ್ಲ ಏನಿಲ್ಲ. ಅವಳೇ ಹೇಳ್ತಾಳಲ್ಲ, ನಾನು ಒಂದೇಟು ಒದ್ದಿಲ್ಲ, ನನ್ನ ಹುಡುಗರ್ನ ಒಂದು ಮಾತು ಬೈಯಲ್ಲ ಏನಿಲ್ಲ ಅಂತ. ಪಾಪ ಚೆನ್ನಾಗಿ ನೋಡ್ಕೊಂತಾಳೆ, ನಾನು ನೋಡಿದ್ದೀನಲ್ಲಮ್ಮ. ಸುಮ್ಮನೆ ಇವತ್ತು ಅವಳು ಅನ್ಬಾರ್ದು. ಆ ರೂತಮ್ಮನೂ ಆ ಪ್ರವಿ ಇಲ್ಲದ್ದು ಹೇಳ್ಕೊಡ್ತಾರೆ. ಅದಕ್ಕೆ ಅವ್ರ ಮಾತು ಕೇಳಿ ಮತ್ತೆ ಇವಾಗ ಇವರು ಬದುಕು ಮಾಡ್ದಂಗೆ ಇರೋದು. ನಮ್ಗಾಗನ್ ಗನ್ವ ಬದುಕು ಮಾಡೋದು, ಅವ್ರ ಮಾತು ಕೇಳೇ ಬದುಕು ಮಾಡ್ದಂಗೆ ಆಗಿರೋದು. ಗನ್ವ ಬದುಕು ಮಾಡೋದು ಎಂಥ ಚೆನ್ನಾಗಿ ಮನೆಯಾಗಳದೆಲ್ಲ ಮುಸ್ರೆ ಕಸ ಎಲ್ಲ ಮಾಡೋದು. ಅವರೆಲ್ಲ ಹೇಳ್ಕೊಟ್ಟವ್ರು, ಅದಕ್ಕೆ ಮಾಡಲ್ಲ. ಹೊಲ್ತಕ್ಕೆ ಬಂದು ನನಗೂ ನಮ್ಮ ಹಿಂಗೆ ಗುದ್ದಾಡ್ಲಿ ಅಂತ ಹೇಳಿರ್ಕಣಮ್ಮ. ಮನೇದೊಂದಿಟ್ಟು ಸುದ್ದಿ ಎತ್ಕೊಂಡಿದ್ವಲ್ಲ ನಮ್ಮ ಮನೇದ, ಅದಕ್ಕೇನೆ ಇಂಥ ಮಾಡಬಾರ್ದು ಕೆಣಕಿತಪತಿನ.
ಏನಪ್ಪ, ಯಾರು ನಂಬಬೇಕು, ಯಾರು ನಿಜಾನ ಯಾರು ಸುಳ್ಳು ಒಂದು ಗೊತ್ತಿಲ್ಲ. ನೋಡಿದ್ರಲ್ಲ ನಮ್ಮ ಅಯ್ಯಪ್ಪಗೆ ಹೆಂಗೆ ನಂಬಿಸಿದ್ದೀನಿ. ನಮ್ಮ ಅಯ್ಯಪ್ಪ ಇವಾಗ ಸರಿಯಾಗಿ ಬಿಡುತ್ತೆ ಅವ್ರಿಗೆ. ಹೋಗಿ ಎಲ್ಲ ಆಡ್ತಾ ಇದ್ದಾರೆ, ಅಲ್ಲೇ ಸರಿಯಾಗಿ ಬಿಡುತ್ತೆ ಅವಳಿಗೆ.
ಅವಳು ಮಾತಾಡೋದಲ್ಲ ನೋಡಿ, ಇವಾಗ ಅವಳಿಗೆ ಐದಾವ ಗ್ರಾಚಾರ. ನೋಡು, ಅನುಭವಿಸ್ಬೇಕು ಇನ್ನ ಮುಂದೆ ಯೋಟ ಅನುಭವಿಸ್ಬೇಕು. ಹಂಗೆ ಮಾಡ್ತೀನಿ. ಯಪ್ಪ, ಏನಿಲ್ಲ, ಸರಿಯಾಗಿ ಬೈದು ಬಿಡಬೇಕು. ಹಂಗೆ ಮಾಡ್ತೀನಿ ಅವಳಿಗೆ. ಇವಾಗ ತಡಿ, ಎಲ್ಗ ಹೋಗಿ ಬರ್ತಾಳೆ. ಇರೋದಿಲ್ಲ ಅಂದರೆ ಯಪ್ಪನೆ ಹೋಗುತ್ತಲ್ಲಿ ಚೌಕ ಬರಾಡತಕ್ಕೆ ಹುಡಿಕೊಂಡು ಸರಿಯಾಗಿ ಸರಿಯಾಗಿ ತಿಳತಿ ಯಪ್ಪೇನು. ಮೊಲದ್ ಕೇಳಲ್ಲ. ನೋಡ್ತಾ ಇರ್ರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.